ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣನ ಪೂಜೆಗೋಸ್ಕರ ಸರ್ವತಂಗ ಪರಿತ್ಯಾಗಿಗಳಾದಂತಹ ಹಿರಿ ಶ್ರೀ ವೇದವರ್ಧನ ತೀರ್ಥರು ತೀರ್ಥಯಾತ್ರೆಯನ್ನೆಲ್ಲ ನಡೆಸಿ ಈಗ ಉಡುಪಿ ನಗರವನ್ನು ಪ್ರವೇಶ ಮಾಡಲಿಕ್ಕಿದ್ದಾರೆ. ಇವತ್ತು ಸಾಯಂಕಾಲ 3:45 ಹೊತ್ತಿಗೆ ತಾವು ಶಾರದಾ ಕಲ್ಯಾಣ ಮಂಟಪದ ಬಳಿ ಕಡಿಯಾಳಿ ದೇವರ ದರ್ಶನವನ್ನು ಮಾಡಿಕೊಂಡು ತಾವು ಪ್ರವೇಶವನ್ನು ಮಾಡಲಿಕ್ಕಿದ್ದಾರೆ.
ದೇವಕಿ ಕಂದ ಮುಕುಂದ, ದೇವಕಿ ಕಂದ ಮುಕುಂದ, ಆ ದೇವಕಿ ಕಂದ ಮುಕುಂದ ಮುಕುಂದ, ದೇವಕಿ ಕಂದ ಮುಕುಂದ.
ಸಾಮಾನ್ಯವಾಗಿ ಎಲ್ಲರೂ ಕೂಡ ಜೋಡುಕಟ್ಟೆಯಿಂದ ಪ್ರವೇಶ ಮಾಡಿದರೆ ಶಿರೂರು ಮಠದ ಶ್ರೀಗಳು ಕಡಿಯಾಳಿಯಿಂದ ಪ್ರವೇಶ ಮಾಡುವ ಒಂದು ಪದ್ಧತಿ ಆರಂಭ ಆಗಿದೆ. ಕಾರಣ ಇಷ್ಟೇ, ಶಿರೂರು ಮೂಲಮಠದಲ್ಲಿ ಜಾಬಾಲಿ ಋಷಿ ಪ್ರತಿಷ್ಠಿತವಾದ ಮುಖ್ಯಪ್ರಾಣ ದೇವರಿಗೆ ಆರಾಧನೆಯನ್ನು ಮಾಡಿ ಆ ಕಡೆಯಿಂದ ಪ್ರವೇಶ ಆಗುವುದರಿಂದ ಆ ಕಡೆಯಿಂದ ಪ್ರವೇಶ ಮಾಡ್ತಾ ಇದ್ದಾರೆ. ದೇವಿಯನ್ನು ಸ್ತುತಿಸಿಕೊಂಡು ತಾವು ನಗರವನ್ನು ಪ್ರವೇಶ ಮಾಡ್ತಾರೆ. ಇಡೀ ನಗರದ ದೇವತೆ ತಾನು ಕೃಷ್ಣ, ಅವನ ಆರಾಧನೆಗೋಸ್ಕರ ತಾವು ಬರ್ತಾ ಇದ್ದಾರೆ. ಎಲ್ಲವನ್ನು ಬಿಟ್ಟಂತಹ ಯತಿಗಳು ಇವತ್ತು ಎಲ್ಲ ಗೌರವವನ್ನು ಕೂಡ ಪಡಿತಾ ಇದ್ದಾರೆ. ಹಾಗಾಗಿ ಕೃಷ್ಣನಿಗೋಸ್ಕರ ನಾವು ಏನನ್ನು ತ್ಯಾಗ ಮಾಡ್ತೇವೋ ಕೃಷ್ಣ ತಾನು ಅನಂತವಾಗಿ ನಮಗೆ ಅದನ್ನು ಅನುಗ್ರಹ ಮಾಡ್ತಾನೆ ಅಂತ ನಾವಿಲ್ಲಿ ಕಾಣಬಹುದು. ಈ ವೈಭವಗಳನ್ನು ಕಾಣಬಹುದು. ಇಲ್ಲಿಯ ಜನತೆ ಬಹಳ ಆನಂದದಿಂದಾಗಿ ಇಂತಹ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದಾರೆ. ಹಾಗಾಗಿ ತಾವೆಲ್ಲ ಕೃಷ್ಣ ಭಕ್ತರು ಬರಬೇಕು. ತೀರ್ಥಯಾತ್ರೆ ಮಾಡಿದ ಫಲ ಏನುಂಟು, ಯತಿಗಳು ಸಂಪಾದನೆ ಮಾಡಿದ್ದು, ಅದರದೆಲ್ಲ ಫಲ ನಮಗೆ ಸಿಕ್ಕಬೇಕು. ಹಾಗಾಗಿ ಎಲ್ಲರೂ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಈ ಮೂಲಕ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ.